ಹಲೋ ಹಾಯ್ ಗಾಯ್ಸ್, ಹೇಗಿದ್ದೀರೆಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗನ ಡ್ರೆಸ್ ಈ ರೀತಿ, ದೊಡ್ಡ ಮಗಂದು ಇದು ಡ್ಯಾನ್ಸ್ ಅಮ್ಮ I love you ಅಂತಂದೇಳಿ. ಈ ರೀತಿ ಡೆಕೋರೇಷನ್ ಎಲ್ಲ ಇತ್ತು. ರೆಡಿ ಮೇಕಪ್ ರೂಮಲ್ಲೇ ಅವ್ರು ರೆಡಿ ಆಗ್ತಾಯಿದ್ರು. ನಾನು ಅವ್ನು ಸಣ್ಣವನ್ನ ಅಲ್ಲೇ ಕರ್ಕೊಂಬಂದಿದ್ರು, ಹಾಗಾಗಿ ನಾನು ಈ ಕಡೆ ಬಂದೆ. ಎಲ್ಲ ಫಂಕ್ಷನ್ ಎಲ್ಲ ನಡೀತಾ ಇತ್ತು. ಆದರೆ ಬಟ್ ಒಂದು ಬೇಜಾರಾಯಿತು ನನಗೆ, ಯಾಕಂದರೆ ಈ ಈ ಸ್ಕೂಲಲ್ಲಿ ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡಲಿಲ್ಲ ಈ ಈ ವರ್ಷ. ಹಿಂದಿನ ವರ್ಷ ತುಂಬ ಚೆನ್ನಾಗಿ ಮಾಡಿದರು. ಈ ವರ್ಷ ಏನಂದರೆ ಚಿಕ್ಕ ಮಕ್ಕಳನ್ನ ಅಂದರೆ ಅವ್ರಿಗೆ ಗೊತ್ತಾಗಲ್ಲ, ಇವರೇನೆ ಸ್ವಲ್ಪ ನೋಡಿ ನಿಲ್ಲಿಸ್ಬೇಕು. ಬಟ್ ಆ ಕೆಲಸ ಮಾಡಲಿಲ್ಲ. ಹೇಳ್ತೀನಿ ಅದು ಏನು ಮಾಡಿದರು ಅಂತಂದೇಳಿ ಮುಂದೆ. ಹಾಗೆ ಎಲ್ರಿಗೂ ಸ್ವಲ್ಪ ಸನ್ಮಾನ ಮಾಡ್ತಾಯಿದ್ರು. ಫಸ್ಟ್ ಬಂದಿರೋ ಅಂಥ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಬಂದಿರೋ ಅಂಥ ಹುಡುಗಿ ಅಂತೆ ಅದು, ಲಾಸ್ಟಲ್ಲಿ ಕೂತಿದೆ ಎಲ್ಲ. ಆ ಹುಡುಗಿ ಸನ್ಮಾನ ಮಾಡ್ತಾಯಿದ್ರು ಎಲ್ರಿಗೂ. ಮಾಡೋದೆಲ್ಲ ಪ್ರೋಗ್ರಾಮ್ ನಡೀತಾಯಿತ್ತು. ನಾವು ನಾಲ್ಕು ಅವರಿಗೆ ಹೋಗಿದ್ದು. ಹಾಗೆ ಸ್ಕೂಲ್ ಫಂಕ್ಷನ್ ಸ್ಟಾರ್ಟ್ ಆಯಿತು. ಫಸ್ಟು ದೇವ್ರದ್ದು ಫಸ್ಟ್ ಇದು ಡ್ಯಾನ್ಸ್ ಮಾಡಿ ಆಮೇಲೆ ಮುಂದಿಂದು ಡ್ಯಾನ್ಸನ್ನು ಮಾಡಿಸಿದ್ರು. ನೋಡಿ, ಒಂದು ನಾನು ಹೇಳೋದಿಷ್ಟೇ, ಮಕ್ಕಳನ್ನ ನಾವು ಹೇಗೆ ನಿಲ್ಲಿಸ್ತೀವಿ ಅವ್ರು ನಿಲ್ತಾರೆ. ಕರೆಕ್ಟಾಗಿ ನಿಲ್ಲಿಸ್ಬೇಕು ಮಕ್ಕಳನ್ನ. ಆದರೆ ಇವ್ರು ಆ ರೀತಿ ಮಾಡಲೇ ಇಲ್ಲ. ಏನಪ್ಪ ಅಂದರೆ ಚಿಕ್ಕ ಗಿಡ್ಗ ಗಿಡ್ಗಿರುವಂಥ ಮಕ್ಕಳನ್ನ ಮುಂದೆ ನಿಲ್ಲಿಸಿ, ಎತ್ತರ ಇರುವಂಥ ಮಕ್ಕಳನ್ನ ಹಿಂದೆ ನಿಲ್ಲಿಸಿದ್ರೆ ಪ್ರತಿಯೊಂದು ಹುಡ್ರು ಆಡೋದೂ ಸರಿಯಾಗಿ ಕಾಣುತ್ತೆ. ಅವರು ನೀಟಾಗಿ ಆಡಿದ್ರೂ ಅಷ್ಟೇನು ಅವರು ನೋಡೋರ್ಗು ಏನೂ ಅನಿಸಲ್ಲ. ಇವರೆಲ್ಲ ಏ ಒಂಥರ ಫುಲ್ ಹಂಗೇನೆ ಬಿಟ್ಬಿಟ್ರು. ಹೆಂಗೆ ಅವರು ಹೆಂಗೆ ನಿಲ್ಲಿಸಿದ್ರು ಹಂಗೇನೆ ಡ್ಯಾನ್ಸ್ ಆಡಿಸ್ಬಿಟ್ರು. ನನ್ನ ಮಗ ಅಂತೂ ಇವು ಎತ್ತರ ಇರೋ ಇದಕ್ಕೆ ಡ್ಯಾನ್ಸ್ ಅವ್ನು ಆಡೋದೇ ನೋಡೋಕ್ಕಾಗಲಿಲ್ಲ ನನಗೆ. ಯಾಕಂದರೆ ಅವನು ಏನು ಕಾಣಲಿಲ್ಲ, ಅವ್ನು ಹೆಂಗೆ ಆಡ್ತಾಯಿದ್ದಾನಂತನೂ ಗೊತ್ತಾಗಲಿಲ್ಲ. ಅಂದರೆ ನಾನು ಮುಂದೆ ಕೂತಿದ್ದೆ, ಬಟ್ ಸೈಡಲ್ಲಿ ಬಂದು ಮಕ್ಳನ್ನ ಕರ್ಕೊಳಕ್ಕೆ ತಂದೆ ತಾಯಿಗಳು ಸೈಡಲ್ಲಿ ಬರ್ರಿ ಅಂದರು. ನಾನು ಹಾಗಾಗಿ ಸೈಡಲ್ಲಿ ಬಂದೆ. ಇವರಾದರೂ ಹೋಗಿ ಸಣ್ಣ ಚಿಕ್ಕ ಮ ಅಂದರೆ ಎತ್ತರ ಹುಡುಗರು ಇರೋವಂಥ ಹುಡುಗರನ್ನ ಹಿಂದೆ ನಿಲ್ಲಿಸ್ಬೇಕು, ಗಿಡ್ಡ ಇರೋವಂಥ ಹುಡುಗರನ್ನ ಮುಂದೆ ನಿಲ್ಲಿಸಿದ್ರೆ, ಕರೆಕ್ಟಾಗಿ ನಿಲ್ಲಿಸಿದ್ರೆ ಚೆನ್ನಾಗಿ ನೀಟಾಗಿ ಎಲ್ಲ ಮಕ್ಕಳು ಆಡೋದನ್ನು ಎಲ್ರಿಗೂ ಕಾಣುತ್ತೆ. ಇವ್ರು ಆ ರೀತಿ ಮಾಡಲಿಲ್ಲ. ಹೋದ ವರ್ಷ ತುಂಬ ಚೆನ್ನಾಗೇ ನಿಲ್ಲಿಸಿದ್ರು, ಯಾರಿಗೇನು ಆ ರೀತಿ ಅನ್ನಿಸ್ಲಿಲ್ಲ. ಈ ಸತಿ ಹಂಗೆ ಮಾಡಿದರು ಯಾಕೋ ಗೊತ್ತಿಲ್ಲ. ಇರಲಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ, ಹೋಗ್ಲಿ. ನನಗೆ ಅದೇ ಬೇಜಾರಾಯಿತು, ಇಬ್ರದ್ದು ಹಾಗೆ ಆಯ್ತಲ್ವ. ಇವಂದಾದರೂ ಹೋಗ್ಲಿ ಬಿಡು, ಏನೋ ಬಿಡು ಅಂದ್ಕೊಂಡೆ, ಬಟ್ ಅವನದು ಕೂಡ ಹಾಗೆ ಆಯಿತು. ಅವನು ಕೂಡ ಫುಲ್ ಹಿಂದೆನೇ ನಿಂತಿದ್ದಾನೆ. ಎತ್ತರ ಎತ್ತರ ಫುಲ್ ಇರುವಂಥ ಹುಡುಗರೆಲ್ಲ ಮುಂದೆ ನಿಂತಿದ್ದಾವೆ. ಇದು ಅವನು ನನ್ನ ದೊಡ್ಡ ಮಗನ dance. First L K G U K G ಇತ್ತು, ಆಮೇಲೆ ಸೆಕೆಂಡ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಆಯಿತು. ಆಮೇಲೆ ಮಾಡಿದ್ದಿಂದೆ ನೀಟಾಗಿ ಮಾಡಬೇಕು ಅನ್ನಿಸ್ತು. ಆದರೆ ಹಾರ್ಟನ್ನು ಮಾಡೋಕ್ಕೆ ಕಳಿಸಿದ್ರಲ್ವ, ಅವ್ರೇನು ಮಾಡಿದರು, ಅವರು ಒಂದು ಪೇಪರಲ್ಲಿ ಕಟ್ ಮಾಡಿ ಕೈಯಲ್ಲಿ ಕೊಟ್ಟಿದ್ದಾರೆ. ನಾವು ದೊಡ್ಡದು ಎರಡು ಸಲ ಅಷ್ಟು ಕಷ್ಟಪಟ್ಟು ಕತ್ರಿ ಕಟ್ಟಾಗ್ತಾ ಇರಲಿಲ್ಲ. ಅಷ್ಟೆಲ್ಲ ನೀಟಾಗಿ ಕಟ್ ಮಾಡಿ ನಾನೆಲ್ಲ ರೆಡಿ ಮಾಡಿದರೆ ಅವರು ಅದು ಬೇಡ ಅಂತೇಳಿ ಕಳಿಸಿ ಅದೇನೋ ಪೇಪರಲ್ಲಿ ಮಾಡಿ ಇದು ಮಾಡಿದರು. ಅದು ಏನು ನೀಟಾಗಿ ಕಾಣಲಿಲ್ಲ, ಅದು ಚೆನ್ನಾಗೇ ಅನ್ನಿಸ್ಲಿಲ್ಲ. ಬಟ್ ನನಗೆ ಈ ರೀತಿ ಯಾಕೋ ಈ ಸತಿ ಮಾಡಿದ್ದು ಇಷ್ಟ ಆಗಲಿಲ್ಲ. ಹೋಗಲಿ, ನಾವೇನು ಮಾಡೋಕ್ಕಾಗಲ್ಲ, ಅವು ನಾವು ಬೇರೆ ಊರಿಂದ ಬಂದಿರೋರಲ್ವ, ಅವ್ರವ್ರ ಊರನ್ನು ಮುಂದೆ ಇಟ್ಕೊತಾರೇನೋ ನನಗೂ ಅಂತ ಕೆಲವರು ಇಲ್ಲಿ ಬಂದವರು ಹಂಗೆ ಅಂದರು. ನನಗೆ ಅವ್ರವ್ರ ಊರವ್ರನ್ನೆಲ್ಲ ಮೇಲಿಟ್ಕೊಂಡ್ರು, ನಮ್ಮ ಮಕ್ಕಳನ್ನೇನು ತೋರಿಸ್ಲಿಲ್ಲ ಅಂತ ಅಂದಂಗೆ ಅಂದರು. ಬಟ್ ಹೋಗಲಿ, ನಾವೇನು ಮಾಡೋಕ್ಕಾಗಲ್ಲ, ಇರಲಿ. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ಮಕ್ಕಳು ಮಾತ್ರ ತುಂಬ ಚೆನ್ನಾಗಿ, ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಹಾಗೆ ಡ್ರೆಸ್ಸನ್ನು ಬಾಡಿಗೆಯೂ ತುಂಬ ಚೆನ್ನಾಗಿ ಇದ್ದವು. ಬಾಡಿಗೆ ತರಿಸಿರುವಂಥ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿದ್ವು. ಹೋಗಲಿ, ಅದ್ರದ್ದು ಅತಿಯಾಗಿ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಅದ್ರ ಮುಂದೆ ನಿಲ್ಲಿಸಿದ್ರೆ ಎಲ್ಲ ಮಕ್ಳಿಗೂ ನೀಟಾಗಿ ನಿಲ್ಲಿಸಿದ್ರೆ ಎಲ್ಲ ಎಲ್ರಿಗೂ ತಂದೆ ತಾಯಿಗೂ ಬೇಜಾರಾಗ್ತಿರಲಿಲ್ಲ, ಯಾರಿಗೇನು ಅನ್ನಿಸ್ತಾ ಇರಲಿಲ್ಲ. ಬಟ್ ಅನಿಸಿದ್ದು ನನಗಿಷ್ಟು, ನನಗೆ ಏನೋ ಸರಿ ಅನ್ನಿಸ್ಲಿಲ್ಲ. ಅವಂದಾದರೂ ಕರೆಕ್ಟಾಗಿ ನೋಡಲಿಲ್ಲ, ಇವಂದಾದರೂ ಕರೆಕ್ಟಾಗಿ ನೋಡಲಿಲ್ಲ. ಮುಂದೆ ನಿಂತ್ರೂ ಅಷ್ಟೇ, ಹಿಂದೆ ನಿಂತ್ರೂ ಅಷ್ಟೇ. ಅವರೇ ಎತ್ತರ ನೋಡ್ರೆ ಮುಂದೆ ಕಂಡುಬಿಡ್ತವೆ, ಗಿಡ್ಡ ನೋಡ್ರೆ ಏನೂ ಕಾಣೋದೇ ಇಲ್ಲ. ಚಿಕ್ಕ ಮ ತುಂಬ ಗಿಡ್ಡ ಇರುವಂಥ ಮಕ್ಕಳು ಕಾಣೋದಿಲ್ಲ. ಅವ್ರನ್ನೇ ಮುಂದೆ ನಿಲ್ಲಿಸಿ, ಅವ್ರು ಚಿಕ್ಕ ಮಕ್ಕಳು ಹೆಂಗೆ ಆಡಲಿ, ಅದು ಖುಷಿ ಕೊಡುತ್ತೆ ನಮಗೆ, ಯಾರಿಗೆ ಆದರೂ ಖುಷಿ ಕೊಡುತ್ತೆ. ಅವ್ರು ಅವರು ಒಂದು ಸ್ಟೆಪ್ ಹಾಕಿದರೆ ಸಾಕು, ತುಂಬಾ ಖುಷಿ ಖುಷಿ ಪಡ್ತಾರೆ ಪ್ರತಿಯೊಬ್ಬರು ತಂದೆ ತಾಯಿಗಳು ಕೂಡ. ಅದು ಎಲ್ರಿಗೂ ಖುಷಿ ಕೊಡುತ್ತೆ, ಅವ್ರಿಗೆ ಅಂತಲೇ ಅಲ್ಲ. ಚಿಕ್ಕ ಮಕ್ಕಳು ಹೇಗೆ ಮಾಡಲಿ, ಯಾವ ರೀತಿಯೇ ಮಾಡಲಿ, ಹಾಗೆ ಮಾಡಬೇಕಂತ ಇಲ್ಲ. ಡ್ಯಾನ್ಸು ತುಂಬ ಅವ್ರು ಮಾಡುವಂಥ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇವರು ನಿಲ್ಲಿಸುವಂಥ ರೀತಿ ಚೆನ್ನಾಗಿ ನಿಲ್ಲಿಸಲಿಲ್ಲ. ಆಮೇಲೆ ದೊಡ್ಡವ್ರು ಏನೈತೆ ಅವ್ರಿಗೆ ಗೊತ್ತಾಗುತ್ತೆ, ಅವರು ಕರೆಕ್ಟಾಗಿ ನಿಂತ್ಕೊತ ಬರ್ತಾರೆ, ಅವ್ರದ್ದೇನು ಪ್ರಾಬ್ಲಮ್ ಇರಲ್ಲ. ಏನು ಚಿಕ್ಕ ಮಕ್ಕಳನ್ನ ಅಷ್ಟೇ ಇವ್ರೇನು ತಯಾರಾಗಿ ನಿಲ್ಲಿಸ್ಬೇಕಾಗಿರುವಂಥದ್ದು, ಅವ್ರು ಮಾಡಬೇಕಾಗಿರುವಂಥ ಕೆಲಸ ಅದು, ಅವರು ಅದನ್ನು ಮಾಡಲಿಲ್ಲ ಅಷ್ಟೇ. ನಾನು ಹೇಳಿದ ಅನಿಸಿಕೆ ಅಷ್ಟೇ. ಹಿಂದಿನ ವರ್ಷ ಅದು ಏನು ಇರಲಿಲ್ಲಪ್ಪ, ತುಂಬ ಚೆನ್ನಾಗೇ ನಿಲ್ಲಿಸಿದ್ರು. ನನಗೇನು ಆ ಥರ ತುಂಬ ಚೆನ್ನಾಗಿ ನಿಲ್ಲಿಸಿದ್ರು. ನೀವು ವೀಡಿಯೋ ಕೂಡ ನೋಡಿದ್ದೀರ, ಅದರಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅವನು ಅಂತಂದೇಳಿ ಪ್ರತಿಯೊಂದು ಮಕ್ಕಳು ಕಂಡಿದ್ದಾರೆ. ಪ್ರತಿಯೊಂದು ಮಕ್ಕಳದ್ದು ವೀಡಿಯೋ, ನಾನು ಮಾಡಿರೋಂಥ ವೀಡಿಯೋ ಪ್ರತಿಯೊಂದು ಮಕ್ಕಳು ಕಂಡಿದ್ದಾರೆ. ಅದರಲ್ಲಿ ಎಲ್ಲ ಮಕ್ಕಳೂ ಕಾಣಿಸಿದ್ದಾರೆ. ನನಗೆ ಅದು ಖುಷಿಯಾಗಿದ್ದು. ಹಿಂದಿನ ವರ್ಷ ತುಂಬ ಚೆನ್ನಾಗಿ ಮಾಡಿಸಿದ್ರು, ಬಟ್ ಈ ವರ್ಷ ಯಾಕೆ ಹಂಗೆ ಮಾಡಿದ್ರೋ ಗೊತ್ತಿಲ್ಲ. ಏನೋ ಪ್ರೆಷರ್ ಜಾಸ್ತಿ ಇತ್ತೋ ಏನೋ ಗೊತ್ತಿಲ್ಲ. ಬಟ್ ಇವು ಎರಡೇ ಈ first L K G U K G first standard ಮಕ್ಕಳನ್ನ ಅವರು ನಿಲ್ಲಿಸ್ಬೇಕಾಗಿತ್ತು. ಬಟ್ ಅವ್ರು ನಿಲ್ಲಿಸಲಿಲ್ಲ. ಹೋಗಲಿ, ತಲೆ ಕೆಡ್ಸ್ಕೊಳೋದು ಬೇಡ, ಮುಗಿದೋಗಿದ್ದ ಕಥೆಯನ್ನು ನಾವು ಮಾತನಾಡೋದು ಬೇಡ. ಪ್ರತಿಯೊಂದು ಡ್ಯಾನ್ಸ್ ಪ್ರೋಗ್ರಾಮನ್ನು ಹಾಕ್ತೀನಿ, ನೀವು ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಾನು ಇದಕ್ಕೆ ಮ್ಯೂಸಿಕ್ ಹಾಕಿಲ್ಲ, ಯಾಕಂದರೆ ಅದು ಕಾಪಿರೈಟ್ ಬರುತ್ತೆ ಅಂತಂದೇಳಿ ನಾನು ಹಾಕಿಲ್ಲ. ಇಲ್ಲಾಂದರೆ ಹಾಕ್ತಿದ್ದೆ. ಹೇಳಿ ನನಗೇನಾದರೂ ಅಮ್ಮ I love you ಅಂತ ಇದೆ ಅಲ್ಲ, ಆ ಸಾಂಗು ಇವನ್ ನನ್ನ ಮಗನ ಡ್ಯಾನ್ಸು, ಮತ್ತು ಇನ್ನೊಬ್ಬಂದು ಚಿಕ್ಕ ಬುಕ್ಕು ರೈಲು ಅದು ಅವನು ಹಾಡಿದು ಹಾಡಿರುವಂಥದ್ದು ಸಣ್ಣ ಒಂದು. ಇವರಿಬ್ಬರ ಡ್ಯಾನ್ಸು ಇದಾಗಿತ್ತು. ಹಾಗೆ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನಾನು ಸ್ವಲ್ಪ ವೀಡಿಯೋ ಹಾಕೋದು ತುಂಬ ಲೇಟ್ ಆಯಿತು, ಯಾಕಂದರೆ ಫಂಕ್ಷನ್ ಇತ್ತು, ನನಗೂ ಕೂಡ ತುಂಬಾ ಹುಷಾರಿರಲಿಲ್ಲ ಆ ಕೆಲಸದಲ್ಲಿ, ಮತ್ತು ನನಗೆ ಹುಷಾರಿಲ್ಲದ ಕಾರಣ ನನಗೆ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಇದು ಮಾಡೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ. ನೋಡಿ, ಅದು ಏನು ಚೆನ್ನಾಗಿ ಕಾಣಿಸ್ತಾ, ಅವ್ರು ಹಿಡ್ಕೊಂಡಿರೋ ರೀತಿ ವೈಟ್ ಪೇಪರ್ ಅವ್ರು ಬರೆದಿರುವಂಥದ್ದು ಏನು ಕಾಣಿಸ್ತು, ನಾನು ಮಾಡಿದ್ನಲ್ವ ಅದು ಚೆನ್ನಾಗಿರ್ಲಿಲ್ವಾ, ನೀವೇ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿಲ್ಲ ಅಂತಂದೇಳಿ ಬೇರೆಯವ್ರದ್ದು ಅವ್ರದ್ದೇ ಪೇಪರಲ್ಲಿ ಮಾಡಿದಾರಂತೆ, ಏನು ಅದು ಚೆನ್ನಾಗಿತ್ತ ಏನು ಇದು ಚೆನ್ನಾಗಿತ್ತ ನೀವೇ ಹೇಳಿ. ಒಟ್ಟಿನಲ್ಲಿ ನನ್ನ ಮ ಪ್ರಯತ್ನ ನಾನು ಮಾಡಿಕೊಟ್ಟೆ, ಬಟ್ ಎರಡು ಸಲಿನೂ ಮಾಡಿಕೊಟ್ಟಿದ್ದು ಅವ್ರೇನು ರಿಜೆಕ್ಟ್ ಮಾಡಿದರು, ಹೋಗಲಿ ಬೇಡ ಅಂತಂದೇಳಿ ಸುಮ್ಮನೆ ಆದೆ. ಈಗ ಪ್ರತಿಯೊಬ್ಬರು ಡ್ಯಾನ್ಸ್ ಇದೆ, ಹೋಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ತೀರಾ ಅಂದ್ಕೊಂಡಿದ್ದೀನಿ ಪೂರ್ತಿ ಎಂಡ್ವರೆಗೂ ಪ್ರೋಗ್ರಾಮನ್ನು. ಈ ವಿಡಿಯೋನ ಪೂರ್ತಿ ನೋಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಪೂರ್ತಿ ಎಂಡ್ ತನಕ ನೋಡಿ.